ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಇವನು ಕಸ ಒಂದು ಭಾಳ ಆಗ್ಬಿಟ್ಟೈತಿ ಹೊಲ್ದಾಗ. ಇದು ಕಾಂಗ್ರೆಸ್ ನೋಡು, ಇದನ್ನ ನೋಡು ಮಾರಾಯ. ಉಳಿದ್ರ ಆಗುದಿಲ್ಲ ನಮಗ, ಮೈಕೈ ಬ್ಯಾನ್ ಹಾಕವು. ಯಪ್ಪ, ಕಸ ಭಾಳ ಆಗೈತಿ ಇದು. ಯಾವಾಗಂತೂ. ಏಯ್, ಎಲ್ಲಿಗೆ ಹೊಂಟಿ?
ಲಂಡನ್ ಹೊಂಟ್ರಿ, ಲಂಡನ್ಗ.
ಏ, ಕಸ ಕೀಳು ಬಾ ಇಲ್ಲಿ.
ಲಂಡನ್ ಹೋಗ್ಬರ್ತೀನಿ ತಡಿ.
ಏ, ಇಕ್ಕಟ್ಟಿಂದ ಹೋಗ್ತಿ ಬಾ ಲೇ, ಕಸ ನೋಡಿಲ್ಲ ಭಾಳ ಆಗೈತಿ, ಕಸ ಕಿತ್ತು ಹೋಗ್ತಿ ಬಾ ಬಾ, ಬಡ ಬಡ ಬಾ.
ಎಣ್ಣ ನಾಳೆ ಹೋಗಿ ಬರ್ತೀನಿ ಮತ್ತೆ.
ಏ ಬೇಬರ್ಸಿ, ಮತ್ ಹಂಗ್ ಮಾಡಿಗಿಡಿ, ಬಡ ಬಡ ಹೋಗಿ ಬಾ.
ಹಾ, ಬಾ, ಹೋಗ್ಬರ್ತೀನಿ.
ಕುಂತ ಬಾ, ಕಸ ಭಾಳ ಆಗೈತಿ ಕೀಳು ಹೊಲ್ದಾಗ ನೋಡಿಲ್ಲಿ.
ಅಯ್ಯಪ್ಪ.
ಕಾಣ ಹೋಲ್ತು ಕಸ.
ಯವ್ವಾ, ಕುಂಡಿ ಮುರಿತು.
ಏ, ಬಿದ್ದೆಲ್ಲಿ?
ಬಿದ್ದು ಮಾರ ಅಣ್ಣ.
ಅದಕ್ಕ ಕಸ ಕೀಳು ಬಾ ಅಂದೆ, ಹೋಗ ಹೋಗ, ಬಡ ಬಡ ಹೋಗಿ ಹೋಗ.
ಹಾ, ಹೋಗ್ತೀನಿ ತಡಿ ಈಗ. ಏ ಯಾವ ನಮ್ಮ ಹೊಲ ಎಲ್ಲ ಕುಂತ? ಏ, ನಮ್ಮ ಹೊಲ ಯಾಕೆ ಮಾಡಕ್ ಬಂದಿಲ್ಲ ನೀನ?
ಯಾಕ್ಲೆ ನೀ ಮಾನ್ ನಮ್ಮ ಹೊಲ್ದಾಗ ಮಾಡಕ್ ಬಂದಿದ್ದಿಲ್ಲ?
ಏ, ಮನಿದ್ ಮನೆ ಮುಗಿತು, ಇವತ್ತ ತಗೊಂಬಾ.
ಈಗ ಇಟ್ಟು ಹೋದ್ರೆ ಇವತ್ತಿಂದ ಇವತ್ತ ಮುಗಿತತ್ ಬಾ.
ಏನ್ ತಲ್ತಿದ್ರಿ, ಬಾ ಬಾರಿ ಅಪ್ಪ.
ಅವ್ವ.
ಏ, ಅಲ್ಲಿ ಸತ್ಯ ಬಂದು ಕುಂತಾನ, ಅವ್ನ ಕಡೆ ತಂಬಾಕ ಎಲ್ಲ ಇರ್ತದ, ಬಾ ಹಾಕೊಂಡ್ ಬಾ ಅವು. ಎಣ್ಣ, ತಂಬಾಕು ಕೊಡುವ ಅಣ್ಣ. ಅಣ್ಣ, ನಂಗ ಮೀಚ್ ಕೊಡುವ.
ಲೇ, ಈಟದಿ ಲೇ, ಇನ್ನ ಸುಣ್ಣ ಬೇಕ ಏನ ಬಿಳಿ ಮಾರಿ ಬಂದ ಯಾರು ಬೇವರ್ಸಿ ನಿನಗ?
ಅಲ್ವೋ ಅಣ್ಣ, ಎಲ್ಲಕ್ ಹೋದ್ರ ತಂಬಾಕ ಇಲ್ಲಿ ತುಟಿ ಮೇಲೆ ತುಟಿಯಾಗ ಇಟ್ಟುಕೊಂಡ್ರ ಎಲ್ಲಕ ಬರ್ತದ, ಇಲ್ಲಿಕ ಬರ್ಲದು.
ಹೌದ್ರಲ್ಲಿ ಅಪ್ಪ, ಇನ್ನ ಚಡ್ಡಿ ಹಾಕೊಂಡು ಬರೋ ಸರಿಯಾಗಿ ಯಾರು ಸುಣ್ಣ ತಂಬಾಕು ತಿನ್ನಾಕತ್ತೀರಿ ನೀವು?
ಏನ ನೀ ಹಾಕೊಂಡ ಕುಂತಿ ಏಸ್ ವರ್ಷ ಆಯ್ತು ನೀನ?
ನಾ ಬಾಳ ಒಂದು 6-3 ತಿಂಗಳಾತ.
ಹಂಗಲ್ವೋ ಅಣ್ಣ, ನಾವು 1.5 ವರ್ಷ ಆಯ್ತು ಹಾಕೊಳಕತ್ ನಾನು.
7 ವರ್ಷ ಅವ್ರು ಹೇಳ್ತೀವಿ ಕೆಟ್ಟಿರಿ ಲೇಪ್ ನೀವ್ರ. ನಿಮ್ಮ ಮನೆಗೆ ಹೇಳ್ತಿ ಬಾ ಮಾಸಡಿ ಬಿಡತ್ತೀವಿ ಒಂದು ಕಿವಿ ಗಡ್ಡಿ ಕೊಡತ್ತೆ ಹೇಳ್ತಿ ನಿಮ್ಮ ಮನೆಗ. ಇಲ್ಕ ಒಂದು ಚೀಲ ಮಾಡ್ರ ಚೀಲ ಮಂದಿ ಕೇಳ್ಕೊಂಡ್ ಬದ್ಲಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಹೇಳ್ತಿ ಸುಣ್ಣ ತಂಬ ಮಿಚ್ಕೊ, ಸುಣ್ಣ ತಂಬ ನಾ ಯಾಕೆ ಮಿಚ್ಕೊಲ್ಲಿ? ಹಾಕೊಂಡ್ರ ಮಿಚ್ಕೋಬೇಕು, ತೊಗೋಬೇಕು, ತಗೋ ಮಿಚ್ಕೋ.
ಏ ನಂಗೆ ಮುಜ್ಜಾಕ್ ಬರ್ಲೋ ಮರಿ, ನೀವೇ ಮೆಚ್ಚಿ ಕೊಡು.
ಹಾಕೊಂಡ 1.5 ವರ್ಷ ಆತಂತಿ ಮತ್ತೆ ನೀನು ಸುಣ್ಣ ತಂಬಾಕು ಮತ್ತೆ ಮಿಚ್ಚಕ್ಕೆ ಹೆಂಗ್ ಬರೋ ಏನಾಗದ?
ಏ ನಾನು ಮಂದಿ ಕೇಳ್ತೀನಿ ಬರೇ 1.5 ವರ್ಷ ಆದ್ರು.
ಹಾಂ, ಅವ್ರ ಮಿಚ್ಚಿ ಕೊಡ್ತೀರಿ ಮಂದಿ ನನಗೆ.
ಹಾ.
ಬಾ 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 ಭಾರಿ ಬಿಡ ನಿಮ್ದು ಅದ್ರ.
ಹ್ಮ್.
ತೋ ತೋ ಮಿಜ್ಜಿದೈತೆ ಹಂಗ ತೋ ಯಪ್ಪ ಬೇಸಿಸಿ ತೋ. ಮತ್ತೆ ಯಾರು ಬಂದ್ರೆ ನೋಡಿದ್ರೆ ಮತ್ತೆ ನಾನು ಚಿ ಮಾಡ್ತಾರ. ತೋ ಬೇವರ್ಸಿ ಬಾಳ್ ತೋ ತಿಂದು ಹೋಗ್ಬಿಡತ್ತಗ.
ಅಲ್ವೋ ನಾ ಮೊದ್ಲೇಕ ಹಿಮಾಲ ಹಾಕೊಂತಿದ್ದೆ, ಅದು ತುಟ್ಟ ಐತೆ ಅಂತಂದು ಇದನ್ನ ಹಾಕೊಳಕತ್ತೀನ ಈಗ.
ಹಾಕೊಂಡು ಯಾರು ನೋಡಿದ್ರೆ ಬಂದು ಹೊಲಕ್ಕೆ ಬಂದ್ರೆ ನೋಡಿದ್ರೆ ಬಂದಾರ ಸಣ್ಣ ಹುಡುಗಿ ತಂಬಾಕು ಕೊಡತ್ತೆ ಅಂತ ನಾನು ಬೋತ್ರಲ್ಲಿ.
ಹ್ಮ್ ಹಾಕೋತ್ನ ಅಣ್ಣ.
ನೀವು 1.5 ವರ್ಷ ಹತ್ತಿ ಚಟ ಮಾಡ್ಕೊಂಡು ಚಟ ಮಾಡಿದ್ರಿ ಮಾಡೋದು ಕರೆ ನಮ್ಮ ಸತ ಬೇಸ್ತೀರಿ ನೀವು.
ಇಲ್ಲ ಅಣ್ಣ, ನಾನು ಹೆಸರು ತೋ.
ನಿನ್ಕೊಡ್ ಬೇಕಂತ ತೋಪ ನೀವಟ.
ಕೊಡೆ ನೋಟ.
ಅಣ್ಣ ಇಲ್ಲೇ ಕುಂತೀವ ನೀನ?
ಎಂಟು ನೋಡಕ್ ಬಂದ್ ನೀವು ಮಾಡ್ತಮ್ಮ ಎಂಟು ಅಲ್ಲ.
ಏ ಎಂಟಲ್ಲಿ ನೋಡಕ್ ಬರ್ತಾರ ಅಣ್ಣ.
ನಿಮ್ಮ ಅಂತ ಹೇಳಕ್ ಬರ್ತೀರಿ ಅಂತ ಹೇಳಿ ಅದಕ್ಕೆ ನೋಡಕ್ ಕುಂದ್ರ ಹೋಮರ ನೀರು ಹಾಸ್ಬೇಕು, ಅದಕ್ಕೆಲ್ಲ ನಾಯಿ ಹಾಗೆ ಹರಗಿಸ್ಬೇಕು, ಅದಕ್ಕೆ ಹೇಳಕ್ ನಮ್ಮಲ್ಲಿ ಹೇಳಕ್ ಬಂದ್ರಿ ಮತ್ತೆ ನೀವು.
ಏ ಇಲ್ಲ ಅಣ್ಣ, ನಾವ್ ಅಲ್ಲಿ ಮಗ್ಗದ ಹೊಲ್ಕೊಂಟಿವಿ.
ಮತ್ ನೋಡ ನಾನು ನೋಡಿ ಸುಮ್ಮನೆ ಮತ್ತೆ ತಾಳ ಕುಂತ್ರ ಏನ್ ಮಾಡ್ಬೇಕು ನಾನು?
ಏ ಇಲ್ಲ ಅಣ್ಣ, ಮಗ್ಳು ಅಲ್ಲಿ
ನಾಳೆಗೆ ಗಳೆ ಹೊಡಿಸಿ ನೀರು ಬಿಡೋ ಹೊಲಕ್ಕ ನಾ ಬಿತ್ತಬೇಕು ಹೊಲ.
ಗಳೆ ಹೊಡತ್ ಏನೀಗ, ನಾ ಅಲ್ಲಿ ಮುಂದೆ ಹಾಕಿನಿ.
ರೂಟ್ರ್ ಹೊಡಿಸಿ ಕಾಟ ಹೊಲ ಬಿತ್ತಬೇಕು ನಾಳೆ ಮತ್ತೆ ಕವಲೆ ಪೊಲೆ ಹೇಳ್ ಬರ್ರಿ.
ಇಲ್ಲ ಇಲ್ಲ ತೋ ಅಣ್ಣ.
ನಿಮ್ಮ ಅದಕ್ಕೆ ಮತ್ತೆ ಸುಣ್ಣ ತಮ್ಮ ಕೇಳಿ ಅದಕ್ಕೆ ಮಧ್ಯೆ ಮೇಲೆ ನಾನು ನೋಡ್ಕೊಂಡ್ ಕುಂತೀನಿ. ಎಲ್ಲರೂ ಹೇಳಕ್ ಬರಕ್ ಬರ್ತಾರೆ ನೋಡಕ್ ಕುಂತೀನಿ ನಾನೀಗ.
ಇಲ್ಲ ಅಣ್ಣ.
ಮತ್ತೆ ಗಳೆದವ್ ನಾಳೆ ಹೊಡೆದ್ರು ಹೇಳಿ ಹೇತಿದ್ದಪ್ಪ ಅಂದ್ರೆ ಯಾರು ಹೇತ್ರಪ್ಪ ಗಳೆ ಹೊಡೆದಲ್ಲ ಹೊಲವ.
ಇಲ್ಲ ಇಲ್ಲ ತೋ ಅಣ್ಣ.
ಲೇ ಇಟ್ಟಿದ್ರೆ ತಂಬಾಕ ತಿಂದು ನೋಡಲ್ಲ, ಇಲ್ಲಿ ನೋಡಲ್ಲ ನೋಡಲ್ಲ ಕಿವಿ ಗಾಡಿ ಎಲ್ಲ ಹೊಕ್ಕ ಹುಟ್ಟು ಹಾಳ ಹೊಕ್ಕ ಹುಟ್ಟವ ತಿನ್ನ ಇಟ್ರೆ ತಿನ್ನಕ್ಕೆ ಅವ್ರಿಗೆ ಕೊಟ್ಟಿನಿ. ನಮ್ ಕೇಳಿದ್ರೆ ಕೊಡೋದಿಲ್ಲ ತಂಬಾಕನ. ಮತ್ತೆ ಇಲ್ಲಿ ನೋಡಲ್ಲ ಕೇಳಿದ್ರೆ ಕಿವಿ ಗಾಡಿ ಬರ್ದು ಕಾಡು ಕಾಸಿ ಬಿಡ್ತೀನಿ ಅಂತ ನಿಮ್ಮ ಅಣ್ಣ ಎಲ್ಲ ಮುಂದೆ ಹೇಳ್ಬಿಡ್ತೀನಿ ಹುಟ್ಟು.
ಇಲ್ಲ ಅಣ್ಣ, ನಿಮ್ಮ ಹಾಕೊಂಡ್ ತೋ ನಾವು.
ನೋಡ ನೋಡ್ರಿ ಇಲ್ಲಿ ನೋಡ ಚಿಟ್ನಿ ಮ್ಯಾಗ ಹೆಂಗೆ ಕೊಟ್ರ ಅವ್ರಲ್ಲಿ.
ಇಲ್ಲ ಅಣ್ಣ, ಹಾಕೊಂಡ್ಲ ಯಾರ ಮುಂದೆ ಹೇಳ್ಬೇಡ.
ಇಲ್ಲ ನಾನು ನೀವು ಇನ್ಯಾರು ಕೇಳ್ಕೊ ತಮ್ಮ ಕೇಳ್ಬರ್ರಿ ನಾ.
ಇನ್ ಯಾರನ್ನ ಕೇಳ್ತೋ ನಾವು?
ಹಾಂ ಬಿಡ್ರಿ ಒಟ್ಟ ತಂಬಾಕು ತಿನ್ನೋದು.
ಹ್ಮ್ ನಾವು ಅಲ್ವ ಮತ್ ನೀ ತಿಂತೀಯಲ್ಲ ಮತ್ತೆ?
ಏ ನಮ್ಮ ಚಟಲ್ಲಿ ಸುಮ್ಮನೆ ಏನು ಟೆನ್ಷನ್ ಬಿಸಿಲ ಬಂದು ಹೊಲ ಕುಂತ್ಕೊಂಡು ತಿಕ್ಕೊಂಡು ಕುಂತ್ಬಿಡ್ರಿ ನಾವು.
ಹಾ ಏನ ನೀನು ಪಕ್ಕ ದೇವಣ್ಣ.
ಏ ಪಕ್ಕ ಅಲ್ಲಿ ಮತ್ತೆ ತಲೆ ಬಂದು ಏನು ಮತ್ತೆ ತಿನ್ಕೊಂಡು ಕುಂತ್ಬಿಡ್ರಪ್ಪ.
ಹಾ ಇಲ್ಲ ಅಣ್ಣ.
ಏ ಮತ್ತೆ ಏನು ಹೇಳ್ತೀವಿ ಒಟ್ಟು ತಿಕ್ಕುದಾ ಒಟ್ಟು ಇಟ್ಕೊಂಡು ಕುಂದ್ರದ ಹಿಂಗ ಒಂದ್ ದೊಡ್ಡ ಹತ್ತಾಯ್ತು ಅಡ್ಡಾಡಿ ಕಾಟ ಮತ್ತೆ ಮನೆ ಕಡೆ ಹೋಗೋದಪ್ಪ ಆರಾಮ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಆತ ಅಣ್ಣ. ಅಲ್ವ ಅಣ್ಣ, ನಮ್ದು ಚಟದ ಪೂರ್ತಿ ಆಟ ಅಳ.
ಏನ್ ಮತ್ತೆ ನಾವ್ರ ಎಲ್ಲಿ ಇಲ್ಲೇ ಈಗ ಮುಗಿತೀನಿ, ಇಲ್ಲೇ ಇಲ್ಲೇ ಬೀಳ್ತಾವೆ ನಾವು ಹಾಕೊಂಡ್ಯಾ ಮುಗಿತೀನಿ ಮನೆಗೆ ಹೊಂಟಿಲ್ಲ, ಇಲ್ಲೇ ಕೊಟ್ಟು ಹೋಗ್ಬಿಡೋದು ಮನೆಗೆ ಹೋಗ್ಬೇಕಾರ.
ಹಾ ಹಾ ಹಾ. ಹ್ಮ್ ಆತ ಅಣ್ಣ.
ಓ ನಂಗೆ ಅರ್ಜೆಂಟ್ ಬಂತು ತೊಂಬ್ರ ಹಚ್ಚಿ ನಾನು.
ಹೋ ಲೇಪ ಏಟ್ಗೈತಿ ಮತ್ತೆ ಬಾರ ಹೋಗಿ ಬದಲ. ಏ ಹೂ ಸುಟ್ಟ ಲೇಪ್ ಗಾಮ್ ಮಾಡ್ತಾರೆ ಲೇಪ.
ಏ ಓ ಯಪ್ಪ ಯಪ್ಪ, ಏನ್ ಡಿಸೈನ್ ಮಾರ್ರೆ.
ಗಿಡ ತಂಬ ನಾನು ಹೇಳಿ ಕುಂದಿ ಬಂದು ಬಂದ್ ಏನ್ ಟೆನ್ಷನ್ ಕೊಟ್ರಿ ಇಬ್ರು.
ಹಕ್ಕಿಂತ.
ಏ ನಾನೇನು ಮರ ಅವನ ಹೊಡಿದನೋ ಇಲ್ಲಿ.
ನಿಮ್ ಹೇಳ್ತಿ ಹೋರೆ.
ನಾಳೆ ಸ್ವಲ್ಪ ಆರಾಮ್ ಕೂತಿದ್ದೆ, ಆರಾಮ್ ವಾತಾವರಣ ಕೆಡಿಸ್ಬಿಟ್ಟು ಎಲ್ಲ ಹುಟ್ಟಿ ಇಲ್ಲ.
ಏ ನಾ ಕೆಡ್ಸಿಲ್ಲ ಮರ್ಯ.
ಮತ್ತೆ ನಿಮ್ಮ ಇನ್ನು ಬೇರೆ ಕಡೆ ಹೋಗೋಣ, ಇಲ್ಲಿ ಕುಂದ್ರಾಕ ಒಂದು ತಾಸು ನಿದ್ದೆ ಮಾಡಿ ಹೋಗ್ಕೊಂತ ನಾ ಬಂದು ಹೊಲಕ್ಕೆ ಬರೋ ಕಡೆ ಇಲ್ಲಿ ಅವ್ರು ಸುಮ್ಮನೆ ತಮ್ಮ ತಿಂದಾಗ ಆಗುತ್ತೆ, ಹೊಲಕ್ಕೆ ಬಂದಾಗ ಆಗುತ್ತೆ. ನಾ ಬಂದಿನಿ, ನೀವು ಹೇಳ್ ನೀವು ಹೇಳಕಂತ ಬಂದು ಕಾಟ್ ನಮ್ನೆಲ್ಲ ಏನ ಅಂತಾರಲ್ಲ, ವಾಸನೆ ಬಿಟ್ಟು ಎಲ್ಲ ಕೆಡಿಸಿ ಅಂತಾರೆ ಹಂಗತ್ ಬಳೆ ನಮ್ದು.
ಇಲ್ಲ ಅವನ ಇಲ್ಲ ಹೋಲ್ ಬಿಡು.
ಏನಿಲ್ಲ ಯಪ್ಪ, ಹಿಂಗೆ ಮಾಡಿದ್ರ ನಿಮ್ ಹೇಳ್ತಿ ಲೇಪ ಅವಂಕ ಸುಣ್ಣ ತಂಬಾಕು ನಾವು ಹೇಳಕ್ ಬಂದ್ ಮತ್ತೆ ನೀನು ಇಲ್ಲಿ ಹೇಳ್ಕಿತ್ತಿ ಹೋಗ್ಲಿ ಯಪ್ಪ, ಸುಮ್ ತಾನೇ ಅವ್ರು ಕುಂದಿರ್ತೀನಿ.
ಓ ಅಣ್ಣ, ನಾ ಹೇಳಕ್ ಬಂದಿಲ್ಲ, ಇಂತ ಹಾಕೊಳಕ್ ಬಂದಿನ ಇಲ್ಲಿಗೆ.
ಹಾಂ ಹೌದ್ರಲಿ ಅಪ್ಪ, ಹೌದ್ರಲಿ ಅಪ್ಪ, ಇರ್ಬೇಕು ನಿಮ್ಮ ಅಂತಾರ ಇದ್ರೆ ಏನಿದ್ರೇನ.
ಇಲ್ಲ ಅಣ್ಣ.
ಮತ್ತೆ ಇದೊಂದು ಅರ್ಧ ಐತೆ ಅಂತ ತೊಗೊಂತೀನ, ಐತ್ ನೋಡಿ ತೊಗೊಂತೀನಿ ಒಟ್ಟ.
ಏ ವಾಲ್ಪ ಅಪ್ಪ. ಏ ಅಲ್ಲಿ ಅಲ್ಲಿ ಅಣ್ಣ.
ಏ ತೊಗೋಬೇಕಿಲ್ಲ ಅದನ್ನೊಂದಿಟ್ಟ
ಏ ಅದನ್ನ ತಿನ್ನಂಗಿಲ್ಲ ಮರ ನಾನು.
ಇವನು ಯಾಡಕ್ ಹೊಕ್ಕಿನ ಅಂತಂದು ಎಷ್ಟೊತ್ತಾತಲ್ಲ ಇವ ಅಲ್ಲಿ ಕುಂತಿ ಏನ್ ಮಾಡತ್ತಾರ ಇವ್ರು? ಇವನು ಹೊಕ್ಕಿನ ತಡಿ ಅವನ್ ತಾಕ. ಏಲೇ
ಯವ್ವೋ ನಮ್ಮ ಅಣ್ಣ ಬಂದ ಹಿಂದ. ಯವ್ವೋ ಏನ್ ಮಾಡ್ಬೇಕಪ್ಪ ಯಪ್ಪ ಈಗ.
ಏ ಏನ್ ಮಾಡತ್ತಿರ್ಲಿ ನೀವು? ಯಾಡಕ್ ಹೊಕ್ಕಿನ ಅಂತಂದು ಎಷ್ಟೊತ್ತಾತ್ ನೀ ಬಂದು ಅಲ್ಲಿ ಕಸ ಕೀಳುದೈತಿ.
ಓ ಅಣ್ಣ, ಹಂಗ ಇವನ್ ಜೊತೆ ಮಾತಾಡ್ಕೊಂಡ್ ಕೂತಿದ್ದೀನ ಅಣ್ಣನ ಜೊತೆ.
ಏನದ ಬಾಯಂದ ಏನದ?
ಏ ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ ಕೇಳ್ಕ್ರ, ಅಣ್ಣ ಕೇಳ್ಕ್ರ,
ಆ ಮಾಡ. ಏ ಏನದ ಬಾಯಂದ ಏನದ? ಏನ್ ಹಾಕೊಂಡಿ ನೀನು? ಹಾ ಹಾ ಏನ್ ಹಾಕೊಂಡಿ? ಏನ್ ಹಾಕೊಂಡಿ? ಹಾ ಏನ ಬಾಯಂದ ಏನದ ಹೇಳ ಹೇಳ.
ಅಣ್ಣ ಕೇಳ್ಕ್ರ ಅಣ್ಣ. ಏನಿಲ್ಲ ಅಡಕೆ ಗಿಡ್ಡ
ಹೋಗ್ಬಿಡು ಮರ, ಅಡ್ಕೆ ಹಿಂದಾಗ ಇಲ್ಲೇ ಕುಂತ
ಏ
ಅವ್ನ್ ಕೇಳ, ಅಣ್ಣ ಕೇಳಲ್ಲಿ.
ಏ ನಿನಗರ ಗೊತ್ತಾಗತ್ತಿಲ್ಲ, ಸಣ್ಣ ಹುಡುಗರಿಗೆ ಇಮ್ಮಲ್ ಕೊಟ್ನೆ ಅದನ್ ಕೊಟ್ನೆ ಗುಟ್ಕಾ ಕೊಟ್ನೆ ನೀ ತಿಂದೆ ಅಂತ ಎಲ್ಲಾರು ಹಾಳು ಮಾಡುದನ? ಆ ಅಲ್ಲಿ ನಿಂಗೆ ಗೊತ್ತಾಗತ್ತಿಲ್ಲ ನಿನಗ?
ಯಾರು ಕೊಟ್ರು ಮರ, ನಾನು ಹಿಡ್ಕೊಂತೀನಿ ಸುಮ್ಮ ಮಾತು ಹೇಳಕ್ ಬಂದ್ ಇಲ್ಲಿ.
ಆ ನಿನಗೆ ಗೊತ್ತಾಗತ್ತಿಲ್ಲ ನಿನಗ?
ಏ ನೀನು ಏ
ಏ ಮತ್ ಗೊತ್ತಾಗತ್ತಿಲ್ಲ ನಿನಗ? ಸಣ್ಣ ಹುಡುಗರಿಗೆ ಯಾರು ಕೊಡ್ತೀನಿ ನೀನ?
ಯಾಕ ಅವ್ರಿಗೆ ತಂಬಾಕು ಕೇಳವನ್ನ ಕೇಳವನ್ನ
ಯಾಗ ಸಣ್ಣ ಮತ್ತ ಆಟದನವ ಇಮ್ಮಲ್ ಕೊಟ್ನೆ ಅದನ್ ಕೊಟ್ನೆ ಸಣ್ಣ ಹುಡುಗ್ರು ಬರ್ರಿ.
ನಾನು ಬಂದು ಕುಂತೀನಿ
ಏ ನಿನಗರ ಗೊತ್ತಾಗತ್ತಿಲ್ಲ?
ಹೋಲ್ ಬಿಡು ಅಣ್ಣ.
ಅಲ್ಲಿ ಕಸ ಕಿಳಕ್ ನಾ ಕಳ್ಸಿ ನೀ ನೋಡಿದ ಅಲ್ಲಿ ಅವನ ಗೂಟ
ನಾನು ಬಂದು ಕುಂತೀನಿ ಹಳ್ಳಿಗೆ.
ಇಲ್ಲ ಇಲ್ಲ
ನೋಡ್ರಿ ನಿಮ್ಮನ್ನ ಮತ್ತ.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಹೋಲ್ ಬಿಡು
ಅವನ ಅವ್ನ ಯಾಕೋ
ಏ
ಅಣ್ಣ, ಹೋಲ್ ಬಿಡು, ಹೋಲ್ ಬಿಡ್ರಿ.
ಏ ನಾನು ತಂಡಿಗೆ ಬಂದು ಹೊಲ ಕಾಲೇಜ್ ಇಟ್ಟು ನೋಡಿಲ್ಲ ಗೊತ್ತಿಲ್ಲ ಅಂದ.
ಏ ಸರಿಲೇ ಇಲ್ಲ, ನೀ ತೆಗಿಲ್ಲ. ಏನಿಂದ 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 ಸಣ್ಣ ಹುಡುಗ್ರು ಕಳ್ಸ್ಕತೆ.
ಏ ಯಾಕೆ
ಏ ತೆಗಿಲ್ಲ ಇಲ್ಲ ನೀನ ಏನಿನ ಏನಿಂದ ತೆಗಿಲ್ಲ, ನೀನ್ ಗೊತ್ತಾಗತ್ತಿಲ್ಲ ನಿನಗ?
ಏ ಇವ್ರು ಯಾಕೆ ಇಬ್ರು ಅನ್ನ ಕೂಡಿ ಬೆಳಕತ್ತೀರ
ಆ ಆ ಪಾಪ ಸಣ್ಣ ಹುಡುಗರಿಗೆ ಇಲ್ಲ ಅದಕ್ಕೆ ಕಳ್ಸಿ ಅದಕ್ಕೆ ಕಳ್ಸಿನಿ.
ಅಲ್ಲ ಇಬ್ರು ಅಣ್ಣ ತಮ್ಮ ಕೂಡಿ ಇಬ್ರು ಅಣ್ಣ ಬಿಡಕ್ ಬಂದ್ರ ತಮ್ಮನ ಕರ್ಕೊಂಡು ಕುಂದಿರ್ತ ತಪ್ಪ ಒಂದ್ ಮೊದಲ
ಅವ ತಪ್ಪಲ್ಲ, ತಪ್ಪಂತ ಯಾರು ಅಂದಾರ ಈಗ? ಕುಂದಿರ್ಸಂತಂದಾರ ಏನ?
ಅವ್ನು ಯಾಕೆ ನಮ್ಮ ಮರ ಐತಾರ ನಮ್ಮ ಮಲ್ಲ ಬರ ಎಜ್ಜಿ ಬರ್ರಿ ನಾ ಹೌದ್ರಲ್ಲ
ತಿನ್ನಕ್ ಕಳ್ಸಂತ ಯಾರು ಅಂದಾರ ಹಿಂಗ? ಯಜ್ಜ ಎಲ್ಲ ತಿನ್ಬೇಕಂತೆ ನಿಮ್ಮಲ್ಲಿ ಯಾರು ತಿನ್ನಕ್ ಕಳ್ಸಿರಿ ಇನ್ನ?
ಯಾರು
ಸರಿ ಇಲ್ಲ, ಸರಿ ಸರಿ ಇಲ್ಲ. ಏ ಅವನು ತಿನ್ನಕ್ ಕಳ್ಸಂತ ಯಾರು ಅಂದಾರ ನಿನಗ?
ಅವನು ಇದ್ರ ಸಂಬಂಧ ಜಗಳ ಆತೈತಿ ಈಗ ನಮ್ಮ ಅಣ್ಣಗ. ಅವಾಗ ಓ ಅಣ್ಣ ನೋಡು, ಅಣ್ಣ ನೋಡು ಇಲ್ಲಿ.
ಹೌದಾ, ನೀ ಯಾಕೆ ತಿನ್ನಕ್ ಕಳ್ಸಿದ ಅವಂಗ?
ತಡಿ ತಡಿ, ನಿಮ್ ತಮ್ಮ ಬಂದ ಎದ್ದ ಕೇಳೋಣ, ನಿಮ್ ತಮ್ಮನ ಕೇಳಿ, ನಿಮ್ ತಮ್ಮನ ಕೇಳೋಣ.
ಹಾ
ಅಣ್ಣ ಹಲೋ ಹೊಡಕೊಂಡು ನೋಡು ಇಲ್ಲಿ.
ಹೌದಾ, ನಾ ನೋಡ್ಲಾರ ಮಾತಾಡಿ ನಾಳ ಈಗ ಅವ ಹೊಲಗೋಡ್ ಹಾಕೊಂಡ್ ಹೊಲಗೋಡ.
ಏ ಬೇಬರ್ಸಿ ವಿಚಾರ ಮಾಡ್ಬೇಕ ಎಲ್ಲ ಹೊಲ ಹೊಡಕ್ ತಂಬಾಕ ನೋಡ್ಬೇಕ. ಏನ್ ಅದನ್ನ ಮಾಡ್ಯಾನ ಅಷ್ಟು?
ಇಲ್ಲ ಓ ಅಣ್ಣ, ಇಲ್ಲ ಓ ಅಣ್ಣ,
ಹಾ
ಇಲ್ಲ ನೋಡ್ಲಾರ ಮತ್ತೆ ತಪ್ಪಾಗೈತಿ ಮತ್ತೀಗ.
ಏನ್ ನೋಡ್ಲಾರ ಏನ್ ತಪ್ಪಾಗೈತೆ ಅಲ್ಲ? ಈಗ ಬಂದ್ ಇಬ್ರು ಅಣ್ಣ ತಮ್ಮ ಕುಟ್ ಬಿಡಾಕತ್ರಪ್ಪ ನನ್ನ.
ಓ ಅಣ್ಣ ನಾ ಎಲ್ಲಿ ಬಿಡಿದ್ ಮಾರ, ಸುಮ್ಮಿಲ್ಲ ಹೋಗ್ಬಿಡು ಮಾರ.
ಏನ್ ಹೋಲ್ಬಿಡತ್ತೆ? ಏ ಹೇಳಕ್ ಬರ್ ನಮ್ಗ.
ನಾವು ಏ ಬೇಬರ್ಸಿ ನಿಂಗಾರ ಗೊತ್ತಾಗತ್ತಿಲ್ಲ ಅಲ್ಲಿ ಹೋಗ್ಬೇಕು ಬಿಡ್ಬೇಕು ಅನ್ನೋದು.
ಏ ನಾ ಹೊಲಕ್
ಇಲ್ಲ ಓ ಹೋಗಿಲ್ಲ.
ಕಸ ಕೀಳ್ ಇಲ್ಲ.
ಹಾ ಒಂಟೆ ಒಂಟೆ.
ಅಲ್ಲ, ಇನ್ನೊಮ್ಮೆ ಹೊಲಕ್ ಬರೋ, ನನ್ನ ನೋಡಕ್ ಹೊಲಕ್ ಬರಕ್ ನೀವು ಅಟ್ಟ. ಈಗ ನೋಡಿ ನಿನಗ ಹೊಲ ಇದು ಹೊಲ ಹೊಲ ಬರೋ ಹೊಲ ಸನಕ್ ಬರ್ಕೊಡ.
ಇಲ್ಲ ಬರ್ಲ ಅಣ್ಣ, ಬರ್ಲ ಬರ್ಲ.
ಹೋಗ ಅಲ್ಲಿ ಕಸ ಕೀಳು ಹೋಗು, ಬರೇ ಇದಾತ್ ನಮ್ದು ಮುಂಜಾನೆ ಸಹಿತ ಕಸ ಬಾಳ ಐತ್ ನೋಡು, ಹೋಗು.
ಹಾ ಏನ ಹತ್ತಿದ್ ಬರ್ತೀನಿ ತಗೋ, ನೀ ಅಲ್ಲಿ ಕಿತ್ತೇನ ಅದನ್ನ.
ಅವಂಗ ಕಿತ್ತೀನಿ ಅಲ್ಲೇ, ಅವ್ನ್ ಹೊಲಕ್ ಸನಿಯಕ್ ಬರಬೇಡ ಅಂತ ಇನ್ನೇಮ್ ಹೇಳಿ ಬರ್ತೀನಿ ನಾನು, ಹೋಗು ಹೋಗು.
ಹಾ ಹಾ ಹಾಕಿನ್ ತಗೋ.
ಅಲ್ವಾ ಸಣ್ಣ ಹುಡುಗ್ರಿಗೆ ಕೊಡ್ತಾರ ನೀ ತಂಬಾಕನ್ನ?
ದೇ ಹುಡುಗ, ನಿಮ್ಮ ತಮ್ಮಗ ನಾ ತಂಬಾಕನ ಕೊಟ್ಟಿಲ್ಲ, ಏನು ಕೊಟ್ಟೇ ಇಲ್ಲ. ಸುಮ್ಮ ನಾನು ನನ್ನ ಪನಿ ಕೂತಿದ್ದೆ, ಬಂದು ಹೇಳಕಂತ ಬಂದು ಕುಂತವ ನನ್ನ ಜೋಡಿ ಮಾತು ಹೇಳ್ಕೊಂತ.
ಅದು ಹೋಗ್ಬಿಡು, ನನಗ್ ಕೊಡು, ನನಗ್ ತಂಬಾಕ.
ಈಗ ನಿಮ್ಮ ತಮ್ಮ ಕೊನೆ ಜಗಳ ಮಾಡಿದಿ, ನೀನು ಕೊಟ್ಟನಪ್ಪ. ನಿಮ್ಮ ತಮ್ಮ ಬಂದಪ್ಪ ಹಿಂದೆ ನಿಮ್ಮ ತಮ್ಮ ಬಂದು ಹೊಲಕ್ಕೆ ಹೋಗಿ ಹೊಳ ಬಂದಪ್ಪ ಅಂತಂದ್ರ ನಮ್ಮ ಅಣ್ಣ ಕೊಟ್ಟೆ ನನ್ನ ಜೋಡಿ ಜಾಗ್ತಾರೆ ಏನ್ ಮಾಡ್ತಾರೆ ಇಬ್ರಿಗೆ?
ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಕೊಡು, ಒಂದ್ ಸ್ವಲ್ಪ.
ಅಲ್ಲಿ ನೀನು ಹಾಕೊಳಕ್ ಬರೋ, ಅದಕ್ಕೆ ಬರ್ತೀವಿ ಓಡಾಡಿ ಅಲ್ಲಿ.
ಇಲ್ಲ ಅವ್ನ್ ಕಳ್ಸಿ ನಾಳ ಹೋಗ್ಯಾನ, ಕಸ ಕಿಲ್ಲಕ್ ಹೋಗ್ಯಾನ.
ಹಾ ಬರೋದು ಅದಕ್ಕೆ ಹಾಕೊಳಕ್ ಬರ್ತೀವಿ ಬಿಡ ಅಂತ ಬರ್ಬೇಕಾರ ಅದಕ್ಕೆ ಬರ್ತೀರಿ ಬರ್ಬೇಕಾರ.
ಇಲ್ಲ ಇಲ್ಲ, ಅವ ಹೊಲಗೋಡ ಹಾಕೋದಿದ್ ನೋಡಿಲ್ಲ ನಾ.
ಅವ ಹೊಲಗಳು ಹಾಕೊಂಡ್ ಕುಂತ ನಾ ಇಟ್ಟತನ, ಮತ್ತೆ ನೀನ್ ನೋಡಿದ್ರೆ ಈ ನನಗೆ ಜೋಡಿ ಜಾಗ ತೆಗ್ದಿ, ಮತ್ತೆ ನಿನಗೆಲ್ಲಿ ಕೊಡ್ಲಿ ಅಪ್ಪ ಇನ್ನ?
ಇಲ್ಲ ಇಲ್ಲ ನೋಡಿಲ್ಲ ನಾ, ಹೊಲಗೋಡಕ್ ಹೋದ ನಾಳೆ ನಮ್ ತಮ್ಮವ ಅಲ್ಲಿ ಕಸ ಕಿಲ್ಲಕ್ ಕಳ್ಸಿ ಒಂದ್ ಸ್ವಲ್ಪ ಕೊಡು, ಬಡ ಬಡ.
ನಂದ ತಿಂದ ನನ್ನ ಬರ್ದಕ್ರಪ್ಪ.
ಇಲ್ಲ ಒಂದ್ ಸ್ವಲ್ಪ ಕೊಡು, ನಾಳೆ ಮತ್ ನಾನು 10 ಕೊಡಿಸ್ತೀನಿ ಕೊಡು ಅಂತವ.
ಏನ್ ಹತ್ತು ಕೊಡ್ತೀರಿ ಅಪ್ಪ? ಒಂದ್ ಗತಿಲ್ಲ ಅಣ್ಣ ಬಂದಿ ಬರ್ಬೇಕಾರ ನೀನ ಹತ್ತು ಕೊಡ್ಸಿ ಅಂತ ಹತ್ತು ಎಂತ ಕೊಡ್ಸಿಪ್ಪ ಹತ್ತು?
ಇಲ್ಲ ಕೊಡಿಸ್ತೀನಿ ತಗೋ, ಇಲ್ಲ
ಅದು 1 ರೂಪಾಯಿ ಸುಮ್ಮನೆ ಹಾಳಾತ್ರ ಅಂದ
ಇಲ್ಲ ಅವ ಕೊಡಿಸ್ತ.
ನಿಮ್ಮಿಬ್ರು ಗದ್ದಲಾಗ
ಅದೇನ ಅಲ್ಲೇ ಗಾಡಿಗೆ ಬಡಿ ಸುಣ್ಣ ತಿನ್ನುನಂತ ಆಗುತ್ತಾ ಅವನ.
ಹೇಳ್ತಿ ಗಾಡಿ ಬಡ ಸುಮ್ಮನೆ ತಿಂತಿದ್ಯಾ? ಲೇ ಯಾವ ಲೇ ತಮ್ಮ, ಹೆಂಟಿಲ್ಲ ನೆಗಲ ಹೊರ್ಸ್ಕೊಂಡ್ ನಾ ಮಂಡಿ ಮತ್ತೆ ನೀವು ಗಳ ಹೊರ್ಸ್ಕೊಂಡ್ ಹೊಲ ಬಿತ್ತಬೇಕು ನಾಳೆಗೆ ಅದನ ಎತ್ ಬಂದ್ ಏನ್ ಮಾಡಿದೆ?
ಇಲ್ಲೋ ನಾ ಏನ್ ಆಗೆಲ್ಲ ಹೋಯ್ದ್ನೆಲ್ಲ ಸರಿ ಆಗಿಲ್ಲ, ಇನ್ನೊಂದ್ ಸುಣ್ಣ ತಂಬಾಕು ಇದ್ರ ಕೊಡುವ.
ಲೇ ತಮ್ಮ ತಡಿ ಒಂದ್ ಸ್ವಲ್ಪ ಹಿಂಗ್ ಹೋಗಿ ಬರ್ತೀನಿ ಅಂತ ಹೋಗಿ ಬರ್ತೀನಿ. ಹೋಗಿ ಬಂದ್ ಕಾಟ ಇಲ್ಲ ಒಟ್ಟು ಹತ್ತು ಹೋಗಿ ಕಾಟ ಮುಕ್ಕಳಿ ಮಾಕ್ ಮಾಡಿ ಲಾಭ ಲಾಭ ಹೋಗೋದ್ರೆ ಬರ್ತೀನಿ.
ಯಾಕೆ ಹೋಯಣ್ಣ,
ನಾನು ಸುಣ್ಣ ತಮ್ಮ ಇಟ್ಟಿನಿ ಅಲ್ಲೇ. ಹಾ ಅಲ್ಲ ಅಂಗಡಿ ಇಟ್ಟಿನಿ ಅಂತ ಕುಂದ್ರೆ ಏನ್ ಮಾಡ್ರಿ?
ಯಾಕೆ ಹಂಗೆ ಹೊಂಟ್ದಿ?
ಅವ ಬಂದ ಅವನು ಕೇಳ್ತಾನೆ, ಇವ ಬಂದ್ ಇವನು ಕೇಳ್ತಾರೆ, ಯಾರಿಂದ ಕೊಲ್ಲೇನ?
ಅಲ್ಲ ಹೋಗುದ್ ಹೊಕ್ಕಿ ಇನ್ನೊಂದ್ ಸ್ವಲ್ಪ ಕೊಟ್ಟು ಹೋಗ್ಬಿಡು ಮರ ನನಗ.
ಎಲ್ಲ ರಾಕಿದ್ದ ತಂದು ಕೊಟ್ಟೇನ ಏನ್ ಆಗ ಕೊಡ್ಕೊಳ್ಳೋದ್ರೆ ಏನ ಇದಕ್ಕೆ ಗಿಡ ಐತೆ ನನ್ನ ಕಡೆಗೆ ಏನ್ರ ಸುಣ್ಣ ತಮ್ಮ ಗಿಡ ಐತೆ ನನ್ನ ಕಡೆಗೆ?
ಇಲ್ಲ ಇಲ್ಲ ಒಂದ್ ಸ್ವಲ್ಪ ಹೋಗುದ್ ಹೋಗಿ ಇನ್ನೊಂದ್ ಚೂರು ಹಾಕಿ ಕೊಟ್ಟು ಹೋಗ್ಬಿಡು, ಇನ್ನೊಟ್ಟು ನಮಗೂ ಸರಳ ಆಗುತ್ತಾ.
ಅಲ್ಲ ಈಗ ಹಿಂಗ್ ಹಿಂಗ್ ಮಾಡ್ತೀವಿ ಹಿಂಗ ಹಿಂಗ್ ಕೊಡ ಕೊಡ ಅಂತ ಕೊಟ್ಟ ಕೊಡ ನನಗೆ ಗಿಡ ಐತೆ ನನ್ನ ಕಡೆ ಸುಣ್ಣ ತಮ್ಮ ಗಿಡ.
ಇಲ್ಲ ಕೊಡು ಕೊಡು, ಏ ಇಸ್ಕೊಳ್ಳಿ, ಬೇಡ ಬೇಡ ಹೋಗುನತ್ತಗ.
ಏ ಕೊಡು ಅಣ್ಣ, ಒಟ್ಟಿದ್ರ
ನೀನು ಕೊಡಂತಿ ಅವನು ಕೊಡಂತ ಎಲ್ಲಿಂದ ತಂದ್ಕೊಳ್ಳಿ ನಾನು? ಏನ ನನ್ನ ಕಡೆ ಗಿಡ ಐತೆನ? ಇದ್ದಿದ್ದ ಸದ ಜಗಳ ಮಾಡಕಲ್ಲ ಚೆಲ್ಲಿದ್ರಪ್ಪ ಇಬ್ರು ಅಣ್ಣ ತಮ್ಮ ಕೂಡಿ. ಇನ್ನು ಮನೆಗೆ ಹೋಗಿ ಮಾತು ನಾನು ಮನ್ಯಾಗೆ ಕೆರ ತಗೊಂಡ್ರೆ ಕೇಳಿದ್ರೆ 1 5 ರೂಪಾಯಿ ಕೊಡು ಸುಣ್ಣ ತಂಬಕಂತಂದ್ರ
ಐತಲ್ವ ಅಣ್ಣ, ಒಂದೆರಡು ಕೊಟ್ಟು ಇನ್ನೊಂದೆರಡು ಹೋಗ್ಬಿಡ್ತೀನಿ.
ತಮ್ಮ ಸುಮ್ಮ ಹೋಗೋ ಮಾರಿ ಬೀಳ್ಸಂತೇನ ನಮ್ಮ ಕಡೆ ರಾಕಿಲ್ಲ ಮನ್ಯಾಗ ಕೇಳಿದ್ರೆ ತೊಗೊಂತ ಸುಮ್ಮ ಹೋಗ್ಬಿಡಿ. ಮತ್ತೆ ನನ್ನ ತೊಗೊಳಿ ತಲೆ ಆಫ್ ಮಾಡ್ಕೊ.
ಏ ಆತ ಮರ, ನೀ ಹೆಂಗ್ ಮಾಡ್ತಿ ಕೊಡಾಕ?
ಅಲ್ಲ, ಅವ ಅಂಕರು ಹೋದ, ನನಗೂ ಸ್ವಲ್ಪ ಕೊಡು, ನಿನಗೊಂದ್ ಸ್ವಲ್ಪ ತಗೋ, ಹೋಗುಂಬಾ ಆತ ಮನಿ ಕಡೆ.
ಇಷ್ಟ ಬಂದ್ರಪ್ಪ ಬಾರ್ಸಂತ ಇಬ್ರು ಅಣ್ಣ ತಮ್ಮ ಒಬ್ಬ ಹೇಳಕ್ ಬಂದವ ಬಾರ್ಸ ಇಷ್ಟ ಬರ್ರಿ. ನಾನು ಏನ ಕುಂದ್ರ ಕುಂದ್ರ ಹಂಗ ತಟ್ಟೆ ಹಾಕೊಂಡು ಹೋಗು ನಾವು ಮನೆ ಕಡೆಗಿನ್ನ ಹೋಗಿ ಕಾಟ ಟಕ್ರಿ ಹೋಗಿ ಭೇಟಿ ಆಗ್ಬೇಕು.
ಹಾಕ್ ಹಾಕು.
ನಾಳೆ ಬರ್ತಾನೆ ಮಾಡ್ತಾನೆ ರೊಟ್ಟ ಹೊಡಿಬೇಕಿತ್ತು ನೋಟ.
ಬಿತ್ತಿರ ನಾಳೆಗೆ?
ನಾಳೆ ಬೀತ್ ಮಾಡಿ ಮಾಡೀನಿ. ಅದಕ್ಕೆ ಇವ್ರು ಹೇಳ್ತಿ ಯಾರು
ಅವ್ ಕಾವಲ್ಯಾಗ ಹೇತಾರಲ್ಲ ಮರ, ನೀರ್ ಹೆಂಗ ಹಾಸ್ತಿ ಮತ್ತ?
ನೋಡ್ಬೇಕಾದ್ರೆ ಗಳೆದವ ಏನಂತ ನಿನ್ನ ಹೊಡ್ಯಾಕ ಅವನು.
ಹೌದಾ?
ಗಾಡಿ ನೆಚ್ಚಿದೈತೆ ಅವಾಗ ಒಂದ್ ಸ್ವಲ್ಪ ಏನೋ ಹೊಲ ಏನೂ ಇರಂಗಿಲ್ಲ, ಕಸ ಇರಂಗಿಲ್ಲ, ಒಂದ್ ಇದು ಇರಂಗಿಲ್ಲ, ಏನು ಇರಂಗಿಲ್ಲ ಅವಾಗೂ.
ಮತ್ತ ಇಟ್ಟ ಹೋಗ್ಯಾರ ಜಗ್ಗರೆ, ಮತ್ತ ಬರ್ತಾನೆ ಇಲ್ಲಿ ನೋಡವ. ತೋ ತೋ ಹಾಕೋ ಹಾಕೋ ಹೋಗು ನಡಿ.
ಏಟಂತ ಕಾಯ್ಬೇಕಲ್ಲ ಯಪ್ಪ ಹುಡುಗ ತೋಲಿಯಪ್ಪ ಹಾಕೋ ಹಾಕೋ ಬೇಡ, ನಾವ್ ಹಾಕಿನ ಮನೆಗೆ ಗಾಡಿ ಏನ್ ಮಾಡ್ತಾನೆ ಇನ್ನ ಹೋಗಿ ಗಾಡಿ ಕರ್ಕೊಂಬರಕ್ ಇವ್ರು ಹೇಳ್ತಿ ಹೇಳ್ತೈತಿ ಕವಲೇನ್ ಮುಗಿಸಾರ ನೀರು ಹಸು ಮುಂದೆ ಯಾಕೆ ಅದ್ರ ಕಾಲು ಇಡ್ತೀನಿ ಅಂತ ಅನಿಸ್ಬಿಡ್ತಾನೆ ನನಗೆ.
ಹಾ ಆತಳ ನಮ್ ತಮ್ಮನು ಏನ್ ಮಾಡವತನ ನೋಡ್ತೀನಿ ನಾನು ಅದನ್ನ ಹೋಗಿ ನೋಡ್ತೀನಿ, ನೀನು ಹೊಕ್ಕಿ ಹಂಗಾರ.
ಹ್ಞೂ ನೀವು ಹೋಗಿ ನಾನು ಗಾಡಿ ಭೇಟಿ ಬರ್ತೀನಿ ನೋಟು, ಭೇಟಿ ಬರ್ತೀನಿ, ಭೇಟಿ ಬಂದು ಕಾಟ ಗಾಳಿ ಹೊಡ್ಸ್ಬೇಕು ಮಾರ್ರೆ ಅವ ಇನ್ನ.
ಬಾಬಾ ಹುಂಬಾ. ಹಾ, ನಾವ್ ವಿಡಿಯೋ ಮಾಡಿರೋದು ಕೇವಲ ತಮಾಷೆಗಾಗಿ. ಯಾರೂ ಇಲ್ಲಿ ತಂಬಾಕ ಏನೋ ಹಾಕೊಂಡಿಲ್ಲ, ಇವ್ರೊಬ್ರು ಹಾಕೊಂಡಾರ. ನಾವು ಕೇವಲ ಮಾಡಿರೋದು ವಿಡಿಯೋ ತಮಾಷೆ, ಮನರಂಜನೆಗೋಸ್ಕರ ಮಾಡೀವಿ ಎಲ್ಲರಿಗೂ.
ಅಣ್ಣ ನಾವು ಹಾಕೊಂಡಿಲ್ಲ, ಇವ ಅಣ್ಣ ಒಬ್ಬನ ಹಾಕೊಂಡಿದ್ದಾನೆ. ನಾವಿಬ್ರೇ ಸುಮ್ಮ ತಮಾಷೆಗಾಗಿ ಹಲೋ ವರ್ಲ್ಡ್ ಹಾಕೊಂಡಿದ್ದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.